ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ವೀಣಾ ಅವರು ಪ್ರಣಯ್ ಮನೆಗೆ ಬಂದು ಎರಡು ದಿನಗಳು ಕಳೆದಿದ್ದರಿಂದ ಅಂದು ಮಧ್ಯಾಹ್ನದ ಮೇಲೆ ಮತ್ತೆ ಬೆಂಗಳೂರಿಗೆ ವಾಪಸ್ ಹೋಗುವುದರಲ್ಲಿ ಇದ್ದರು. ಆದರೆ ಹಾಗೆ ವಾಪಸ್ ಹೋಗುವುದಕ್ಕಿಂತ ಮುಂಚೆ ಅವರು ವಹಿಸಿಕೊಂಡಿದ್ದ ಒಂದು ಜವಾಬ್ದಾರಿಯನ್ನು ಮಾಡಿ ಮುಗಿಸುವುದು ಇತ್ತು. ಹಾಗಾಗಿ ಸಹನಾಳ ರೂಮಿನ ಕಡೆ ಹೆಜ್ಜೆ ಹಾಕಿದರು. ಅವಳನ್ನು ಆ ವಿಷಯದ ಬಗ್ಗೆ ನೇರವಾಗಿ ಹೇಗೆ ಕೇಳೋದು ಅನ್ನೋ ಗೊಂದಲದಲ್ಲಿ ಇದ್ದರು. ಆದರೆ ಹೇಗಾದರೂ ಸರಿ ಅವಳ ಬೆಸ್ಟ್ ಫ್ರೆಂಡ್ ಯಾರು ಅನ್ನೋದನ್ನು ತಿಳಿದುಕೊಳ್ಳಲೇಬೇಕು ಎಂದುಕೊಂಡು ಅವಳ ರೂಮಿಗೆ ಬಂದರು. ರೂಮಿನ ಒಳಗಡೆ ಮಂಚದ ಮೇಲೆ ಕಾಲು ನೀಡಿಕೊಂಡು ಕೂತು ಯಾವುದೋ ಬುಕ್ಸ್ ಓದುವುದರಲ್ಲಿ ಬುಕ್ ಓದುವುದರಲ್ಲಿ ಬ್ಯುಸಿಯಾಗಿದ್ದಳು ಸಹನಾ. ಒಳಗೆ ಬರಬಹುದಾ ಸಹನಾ ಎಂದು ಬಾಗಿಲಲ್ಲಿಯೇ ನಿಂತುಕೊಂಡು ಕೇಳಿದ ವೀಣಾ ಅವರ ಧ್ವನಿಗೆ ತಾನು ಕುಳಿತಿದ್ದ ಜಾಗದಿಂದ ಎದ್ದು ನಿಂತವಳು, ಆಂಟಿ ಒಳಗೆ ಬರೋದಕ್ಕೂ ಪರ್ಮಿಷನ್ ಕೇಳಬೇಕಾ, ಬನ್ನಿ ಒಳಗೆ ಎಂದು ವಿನಯದಿಂದಲೇ ಒಳಗೆ ಕರೆದಳು. ಆಗ ನಗುತ್ತಲೇ ಒಳಗೆ ಬಂದ ವೀಣಾ, ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿ ಇದ್ರು ಸಹನಾ, ಒಬ್ಬಳಿಗೆ ಕುಳಿತು ಬೇಜಾರಾಗ್ತಾ ಇತ್ತು, ಅದಕ್ಕೆ ನೀನು ಏನು ಮಾಡ್ತಾ ಇದ್ದೀಯಾ ಅಂತ ನೋಡೋಕೆ ಬಂದೆ ಎಂದರು. ನನಗೂ ಬೋರ್ ಆಗ್ತಾ ಇತ್ತು ಆಂಟಿ, ಅದಕ್ಕೆ ಬುಕ್ಸ್ ಓದುತ್ತಿದ್ದೆ, ಬನ್ನಿ ಕೂತ್ಕೊಳ್ಳಿ ಎಂದು ಮಂಚದ ಕಡೆ ಕೈ ತೋರಿಸಿ ಹೇಳಿದಾಗ, ನಾನು ಬಂದಿದ್ದು ನಿನಗೆ ಓದೋಕೆ ತೊಂದರೆ ಆಯ್ತೇನೋ ಅಲ್ವಾ ಎಂದು ಕೇಳುತ್ತಲೇ ಕುಳಿತುಕೊಂಡರು. ಆ ಥರ ಏನೂ ಇಲ್ಲ ಆಂಟಿ. ಆಗ ಅವಳ ರೂಮಿನ ಸುತ್ತಲೂ ಕಣ್ಣಾಡಿಸಿ ನೋಡಿದ ವೀಣಾ ಅವರಿಗೆ ಹೇಗೆ ಮಾತು ಶುರು ಮಾಡೋದು ಎಂದು ಗೊತ್ತಾಗದೆ ಯೋಚಿಸುತ್ತಿದ್ದರು. ಆಗ ಸಹನಾ, ಆಂಟಿ ಇವತ್ತು ಮಧ್ಯಾಹ್ನನೇ ನೀವು ಬೆಂಗಳೂರಿಗೆ ಹೋಗ್ತಾ ಇದ್ದೀರಂತೆ, ಇನ್ನೂ ಸ್ವಲ್ಪ ದಿನ ಇದ್ದು ಹೋಗಬಹುದಿತ್ತು ಅಲ್ವಾ ಎಂದು ಕೇಳಿದಳು. ನಿನ್ನೆಯಿಂದಲೂ ನಿನ್ನ ಮದುವೆ ಮುಗಿಸಿಕೊಂಡು ಹೋಗಿ ಅಂತ ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ. ಆದರೆ ಮದುವೆಗೆ ಇನ್ನೂ ಟೈಮ್ ಇದೆ, ಅಲ್ಲಿಯವರೆಗೂ ಮನೆ ಬಿಟ್ಟು ಇಲ್ಲಿಯೇ ಇರೋದಕ್ಕೆ ಆಗುತ್ತಾ ನೀನೇ ಹೇಳು. ಅದಕ್ಕೆ ಈಗ ಹೋಗಿ ನಿನ್ನ ಮದುವೆ ಹಿಂದಿನ ದಿನ ಬರ್ತೀನಿ ಆಯಿತಾ ಎಂದು ಹೇಳಿದಾಗ ಏನೊಂದು ಮಾತನಾಡದೆ ಸುಮ್ಮನೆ ತುಟಿ ಬೀರಿದಳು. ನಂತರ ಬುಕ್ಸ್ ಶೆಲ್ಫ್ ಮೇಲೆ ಜೋಡಿಸಿದ್ದ ಕೆಲವೊಂದಷ್ಟು ಶೀಲ್ಡ್, ಟ್ರೋಫೀಸ್, ಮೆಡಲ್ಗಳು ಇರುವುದನ್ನು ನೋಡಿ, ಸಹನಾ ಅವೆಲ್ಲ ಯಾರಿಗೆ ಸಿಕ್ಕಿರೋ ಪ್ರೈಸ್ಗಳು ಅಷ್ಟೊಂದು ಇದೆಯಲ್ಲ ಎಂದು ಅದರ ಕಡೆ ಕೈ ತೋರಿಸುತ್ತಾ ಹೇಳಿದರು ವೀಣಾ. ಅವರ ಮಾತಿಗೆ ಮುಗುಳು ನಕ್ಕವಳು, ಅವೆಲ್ಲ ನನ್ನದೇ ಆಂಟಿ, ನಾನು ಭರತನಾಟ್ಯ ಡ್ಯಾನ್ಸರ್, ಸ್ಕೂಲ್ ಕಾಲೇಜ್ ಕಾಂಪಿಟೇಷನ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ಸಿಕ್ಕಿರುವ ಪ್ರೈಸ್ಗಳು ಎಂದು ಹೇಳಿದಳು.
ಓಹ್ ಹೌದಾ, ನೀನು ಭರತನಾಟ್ಯ ಡ್ಯಾನ್ಸರಾ? ನನಗೆ ಭರತನಾಟ್ಯ ಅಂದರೆ ತುಂಬಾ ಇಷ್ಟ. ನೀನು ಡ್ಯಾನ್ಸ್ ಮಾಡಿರುವ ವಿಡಿಯೋ ಫೋಟೋಗಳಿದ್ದರೆ ತೋರಿಸುತ್ತೀಯಾ ಎಂದು ಉತ್ಸಾಹದಲ್ಲಿಯೇ ಕೇಳಿದವರಿಗೆ ಸರಿ ಎಂದು ತಲೆಯಾಡಿಸಿ ತನ್ನ ಬಳಿ ಇದ್ದ ಒಂದು ದೊಡ್ಡ ಆಲ್ಬಮನ್ನು ತೆರೆದು ಅವರ ಕೈಗೆ ಕೊಟ್ಟಳು. ನಂತರ ಅವಳು ಸಹ ಅವರ ಪಕ್ಕ ಕುಳಿತು, ಆಂಟಿ ಇದರಲ್ಲಿ ಬರೀ ನನ್ನ ಡ್ಯಾನ್ಸ್ಗಳ ಫೋಟೋ ಅಷ್ಟೇ ಇಲ್ಲ, ನಮ್ಮ ಮನೆಯವರ ಎಲ್ಲ ಫೋಟೋಗಳು ಕೂಡ ಇದೆ, ತಗೊಳ್ಳಿ ನೋಡಿ, ನಿಮಗೂ ಟೈಮ್ ಪಾಸ್ ಆಗುತ್ತೆ ಎಂದು ಹೇಳಿಕೊಟ್ಟಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ರಕ್ಷಿತಾ, ಆಂಟಿ ನೀವು ಇಲ್ಲಿಯೇ ಇದ್ದೀರಾ? ಏನು ನೋಡ್ತಾ ಇದ್ದೀರಾ ಇಬ್ಬರು? ಆಲ್ಬಮ್ ನೋಡ್ತಾ ಇದ್ದೀರಾ? ನನಗೂ ತೋರಿಸಿ ಎಂದು ವೀಣಾ ಅವರ ಬಳಿ ಬಂದಾಗ, ಅದಕ್ಕೇನಂತೆ ಬಾ ನೀನು ನೋಡು ಎಂದು ತಮ್ಮ ಪಕ್ಕ ಕುಳಿತುಕೊಳ್ಳಲು ಜಾಗ ಮಾಡಿಕೊಟ್ಟರು ವೀಣಾ. ನಂತರ ಒಂದೊಂದೇ ಫೋಟೋ ನೋಡೋಕೆ ಶುರು ಮಾಡಿದರು. ಅದು ಯಾರ ಫೋಟೋ, ಯಾವಾಗ ತೆಗೆಸಿದ್ದು ಎಂದು ನೆನಪು ಮಾಡಿಕೊಂಡು ವೀಣಾ ಅವರಿಗೆ ಹೇಳುತ್ತಿದ್ದಳು ರಕ್ಷಿತಾ. ಆದರೆ ಸಹನಾ ಮಾತ್ರ ಏನೊಂದು ಮಾತನಾಡದೆ ಸುಮ್ಮನೆ ಅವರ ಜೊತೆ ಆಲ್ಬಮ್ ನೋಡುತ್ತಿದ್ದಳು. ಆಂಟಿ, ಇದು ನಾನು ಹತ್ತು ವರ್ಷ ಇದ್ದಾಗ ತೆಗೆದ ಫೋಟೋ. ಇದರಲ್ಲಿ ನೋಡಿ ನಾನು ಹೇಗೆ ಇದ್ದೀನಿ ಅಂತ. ಇದನ್ನು ನೋಡಿದರೆ ಇದು ನಾನು ಅಂತ ಅನ್ನಿಸೋದೇ ಇಲ್ಲ ಅಲ್ವಾ ಎಂದು ತನ್ನ ಚಿಕ್ಕ ವಯಸ್ಸಿನ ಫೋಟೋವನ್ನು ತೋರಿಸುತ್ತಾ ನಕ್ಕಳು ರಕ್ಷಿತಾ. ನಂತರ ಮತ್ತೊಂದು ಫೋಟೋ ತೋರಿಸಿ, ಆಂಟಿ ಇದು ಯಾರು ಅಂತ ಹೇಳಿ ನೋಡೋಣ ಎಂದು ಮತ್ತೊಂದು ಫೋಟೋವನ್ನು ತೋರಿಸಿ ಹೇಳಿದಾಗ ಗೊತ್ತಾಗಲಿಲ್ಲ ಎನ್ನುವ ಹಾಗೆ ತಲೆ ಅಡ್ಡಡ್ಡ ಆಡಿಸಿದರು ವೀಣಾ. ಅಯ್ಯೋ ಆಂಟಿ, ಇವಳು ಗುರಾಯಿಸಿಕೊಂಡು ನೋಡ್ತಾ ಇರೋದರಲ್ಲೇ ಗೊತ್ತಾಗ್ತಾ ಇಲ್ವಾ ನಿಮಗೆ ಇದು ನೀತು ಅಂತ ಎಂದು ಹೇಳಿದಾಗ ಮುಗುಳು ನಕ್ಕಿದ್ದರು ವೀಣಾ. ಇದು ಸಹನಾ, ಇದು ಜೀವನ್, ಇದು ಪ್ರಣಯ್ ಎಂದು ಒಂದೊಂದೇ ಫೋಟೋ ತೋರಿಸುತ್ತಾ ರಕ್ಷಿತಾ ಹೇಳುತ್ತಿದ್ದರೆ ವೀಣಾ ಅವರು ತಮಗೆ ಅರಿವಿಲ್ಲದ ಹಾಗೆ ಪ್ರಣಯ್ ಮುಖದ ಮೇಲೆ ಕೈಯಾಡಿಸಿದ್ದರು. ಆಂಟಿ ಇದು ನೋಡಿ, ಇದು ಸಹನಾ, ಎಂಟನೇ ಕ್ಲಾಸ್ ಇರುವಾಗ ಭರತನಾಟ್ಯದಲ್ಲಿ ಬಂದ ಮೊದಲ ಪ್ರೈಸ್ ಎಂದು ಸಹನಾ ಭರತನಾಟ್ಯ ಡ್ರೆಸ್ ಹಾಕಿ ಒಂದು ಸ್ಟೇಜ್ ಮೇಲೆ ಟ್ರೋಫಿ ತೆಗೆದುಕೊಳ್ಳುತ್ತಿರುವ ಫೋಟೋ ತೋರಿಸಿ ಹೇಳಿದಳು. ಹೀಗೆ ಎಲ್ಲವನ್ನೂ ಒಂದೊಂದೇ ತೋರಿಸಿ ಹೇಳುತ್ತಿರುವಾಗ ಸಹನಾಳ ಜೊತೆಗೆ ಅವಳ ರೀತಿಯೇ ಭರತನಾಟ್ಯ ಡ್ರೆಸ್ ತೊಟ್ಟು ನಿಂತಿರುವ ಹುಡುಗಿ ಕಾಣುತ್ತಿದ್ದ ಹಾಗೆ, ಇದು ಯಾರು ಎಂದು ಕೇಳಿದರು. ಓ ಇದಾ, ಇದು ಸೌಂದರ್ಯ ಅಂತ, ಸಹನಾಳ ಬೆಸ್ಟ್ ಫ್ರೆಂಡ್ ಎಂದು ಹೇಳುತ್ತಿರುವಾಗಲೇ ಆ ಆಲ್ಬಮನ್ನು ವೀಣಾ ಅವರ ಕೈಯಿಂದ ತೆಗೆದುಕೊಂಡ ಸಹನಾ, ಆಂಟಿ ನೋಡಿದ್ದು ಸಾಕು, ಬನ್ನಿ ನಾವು ತೋಟದ ಕಡೆ ಹೋಗಿ ಎಳನೀರು ಕುಡಿದುಕೊಂಡು ಬರೋಣ ಎಂದು ಅದನ್ನು ಮುಂಚೆ ಎಲ್ಲಿತ್ತೋ ಅಲ್ಲಿಯೇ ಇಟ್ಟವಳು ನಂತರ, ನಾನು ಶಂಕರಣ್ಣನ ಕರೆದುಕೊಂಡು ಬರ್ತೀನಿ, ಅವರು ನಮಗೆ ಎಳನೀರು ಕಿತ್ತು ಕೊಡ್ತಾರೆ.
ನಾನು ಹೋಗಿರ್ತೀನಿ, ನೀವು ಬನ್ನಿ ಎಂದು ಹೇಳಿದವಳು ನಂತರ ಮತ್ತೆ ಅಲ್ಲಿ ನಿಲ್ಲದೆ ಅಲ್ಲಿಂದ ಹೊರಗೆ ಹೊರಟಳು. ಅವಳು ಹೋದತ್ತಲೇ ಗೊಂದಲದಲ್ಲಿ ನೋಡಿದ ವೀಣಾ, ರಕ್ಷಿತಾ, ಸಹನಾ ಯಾಕೆ ಹಾಗೆ ಆಲ್ಬಮ್ ಕಿತ್ತುಕೊಂಡಿದ್ದು? ಅವಳೇ ಅಲ್ವಾ ನೋಡು ಅಂತ ಕೊಟ್ಟಿದ್ದು ಎಂದು ಏನೊಂದು ಅರ್ಥವಾಗದೆ ಹೇಳಿದರು. ಸೌಂದರ್ಯ ಅಕ್ಕನ ಬಗ್ಗೆ ಮಾತಾಡಿದ್ದಕ್ಕೆ ಅವಳು ಹಾಗೆ ಎದ್ದು ಹೋಗಿದ್ದು ಆಂಟಿ. ಇಬ್ಬರೂ ಮುಂಚೆ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು. ಆದರೆ ಈಗ ಕೆಲವು ವರ್ಷದಿಂದ ಇಬ್ಬರಿ ಇವರಿಬ್ಬರ ಮಧ್ಯ ಏನಾಯಿತು ಅನ್ನೋದೇ ಗೊತ್ತಿಲ್ಲ. ಅವರ ಹೆಸರು ಹೇಳಿದರೆ ಇವಳು ಕೋಪ ಮಾಡಿಕೊಳ್ಳುತ್ತಾಳೆ. ಮುಂಚೆ ಎಲ್ಲ ನಮ್ಮ ಮನೆಗೆ ಬರೋದು ಆ ಅಕ್ಕ. ಆದರೆ ಇಬ್ಬರೂ ಮಾತು ಬಿಟ್ಟ ಮೇಲೆ ಈಗ ಬರೋದಿಲ್ಲ ಎಂದಳು ರಕ್ಷಿತಾ. ಹೌದಾ, ಎಲ್ಲಿ ಇರೋದು ಅವಳು, ಯಾವ ಊರು? ಹಾಗಿದ್ರೆ ಸಹನಾ ಮದುವೆಗೆ ಅವಳನ್ನು ಕರೆದಿಲ್ವಾ ಎಂದು ಮರು ಪ್ರಶ್ನೆ ಮಾಡಿದರು ವೀಣಾ. ಆಗ ಅಡ್ಡಡ್ಡ ತಲೆಯಾಡಿಸಿ ಇಲ್ಲ ಎಂದವಳು, ಇಲ್ಲ ಆಂಟಿ, ಅವರನ್ನ ಮದುವೆಗೆ ಕರೆದಿಲ್ಲ. ಅವರು ಇದ್ದಿದ್ದು ಬಿಂಡಿಗನವಿಲೆ ಅಂತ ಇಲ್ಲೇ ಎರಡು ಊರು ಬಿಟ್ಟು ಹೋದರೆ ಸಿಗುತ್ತೆ, ಅಲ್ಲೇ ಇದ್ದಿದ್ದು. ಆದರೆ ಈಗ ಎರಡೂವರೆ ವರ್ಷದ ಹಿಂದೆಯಷ್ಟೇ ಅವರಿಗೆ ಮದುವೆ ಆಯಿತು. ಈಗ ಒಂದೂವರೆ ವರ್ಷದ ಮಗು ಕೂಡ ಇದೆ. ಆದರೆ ಗಂಡ ಎಂದು ಅರ್ಧಕ್ಕೆ ಮಾತು ನಿಲ್ಲಿಸಿದಳು ರಕ್ಷಿತಾ. ಏನದು, ಯಾಕೆ ಅರ್ಧಕ್ಕೆ ನಿಲ್ಲಿಸಿದ್ದು, ಮುಂದೆ ಹೇಳು. ಆಂಟಿ, ಅವರನ್ನ ಈ ಫೋಟೋದಲ್ಲಿ ನೋಡಿದ್ರಲ್ಲ, ಅವರು ನೋಡೋಕೆ ಚೆನ್ನಾಗಿಲ್ವಾ? ಅವಳಿಗೆ ಏನಾಗಿದೆ, ಹೆಸರಿನ ಹಾಗೆಯೇ ಸುಂದರವಾಗೇ ಇದ್ದಾಳಲ್ಲ. ಹೌದು ಆಂಟಿ, ಆದರೆ ಅವರಿಗೆ ಅವರ ಮನೆಯವರು ಅಂಗವಿಕಲ ಆಗಿರೋ ಹುಡುಗನನ್ನ ಮದುವೆ ಮಾಡಿದ್ದಾರೆ. ಅವರ ಗಂಡನಿಗೆ ಒಂದು ಕಾಲು ಇಲ್ಲ, ಮನೆ ಕಡೆ ಅನುಕೂಲವಾಗಿಯೂ ಇಲ್ಲ. ಬೆಂಗಳೂರಿನಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇದ್ದಾರೆ. ಅವನಿಗೆ ಮದುವೆ ಮಾಡಿ ಕೊಟ್ಟಿದ್ದಾರೆ. ಅವರ ತಂದೆ ತಾಯಿ ಸೌಂದರ್ಯ ಅಕ್ಕನ ಮದುವೆಗೆ ಸಹನಾ ಕರೆಯೋಕೆ ಮನೆಗೆ ಬಂದಿದ್ರು. ಆದರೆ ಸಹನಾ ಮದುವೆಗೆ ಹೋಗಲಿಲ್ಲ ಎಂದು ತನಗೆ ಗೊತ್ತಿದ್ದ ವಿಷಯ ಎಲ್ಲವನ್ನು ಹೇಳಿದಳು. ಅವಳ ಮಾತು ಕೇಳಿ ವೀಣಾ ಅವರ ಮನಸ್ಸು ಮತ್ತಷ್ಟು ಗೊಂದಲಕ್ಕೆ ಬಿದ್ದಿತು. ಅಂಥದ್ದೇನು ನಡೆದಿರಬಹುದು ಇವರಿಬ್ಬರ ಮಧ್ಯ ಎನ್ನುವ ಗೊಂದಲ ಒಂದು ಕಡೆಯಾದರೆ ಮತ್ತೊಂದು ಕಡೆ ಅಷ್ಟು ಚೆನ್ನಾಗಿರೋ ಹುಡುಗಿಯನ್ನು ಹ್ಯಾಂಡಿಕ್ಯಾಪ್ಟ್ಗೆ ಯಾಕೆ ಮದುವೆ ಮಾಡಿಕೊಟ್ಟರು ಎನ್ನುವ ಪ್ರಶ್ನೆ ಕಾಡುತ್ತಿತ್ತು. ಆಗ ಅಷ್ಟು ಕ್ಲೋಸ್ ಫ್ರೆಂಡ್ ಆಗಿದ್ದವರು ಇಷ್ಟು ವರ್ಷ ಆದರೂ ಒಬ್ಬರಿಗೊಬ್ಬರು ಮಾತನಾಡದೆ ಜಗಳ ಆಡಿಕೊಂಡಿದ್ದಾರೆ ಅಂದರೆ ಏನೋ ಬಲವಾದ ಕಾರಣನೇ ಇರಬೇಕು. ಅವರಿಬ್ಬರೂ ಮಾತು ಬಿಟ್ಟಿದ್ದಾರೆ ಅಂತ ನಾವು ಸುಮ್ಮನಿರೋಕೆ ಆಗಲ್ಲ ಆಗುತ್ತಾ? ಕಾರಣ ತಿಳಿದುಕೊಂಡು ಅವರಿಬ್ಬರನ್ನು ಒಂದು ಮಾಡೋ ಪ್ರಯತ್ನ ಮಾಡಬೇಕು ಅಲ್ವಾ ಎಂದು ಕೇಳಿದಾಗ, ಸೌಂದರ್ಯ ಅಕ್ಕನಿಗೆ ಸಹನಾಳನ್ನು ಮೊದಲಿನ ಹಾಗೆ ಮಾತನಾಡಿಸೋಕೆ ಏನೂ ತೊಂದರೆ ಇಲ್ಲ. ಅದೇ ಕಾರಣದಿಂದ ಒಬ್ಬಳೇ ಬೆಸ್ಟ್ ಫ್ರೆಂಡ್ ಅಂತ ಮದುವೆಗೆ ಕರೆಯೋಕೆ ಅವರ ಅಪ್ಪ ಅಮ್ಮನನ್ನು ಕಳಿಸಿದ್ದು. ಆದರೆ ಇವಳೇ ಒಪ್ಪುತ್ತಿಲ್ಲ ಎಂದು ಮುಖ ಸಪ್ಪಗೆ ಮಾಡಿಕೊಂಡು ಹೇಳಿದಾಗ, ನೀನು ಹೇಳೋದು ನೋಡಿದರೆ ಅವರಿಬ್ಬರೂ ಭೇಟಿ ಸಹ ಆಗಿಲ್ಲ ಅನ್ನಿಸುತ್ತೆ. ಒಂದು ಕೆಲಸ ಮಾಡೋಣ, ಸೌಂದರ್ಯಾಳನ್ನು ಸಹ ಸಹನಾಳ ಮದುವೆಗೆ ಬರೋ ಹಾಗೆ ಮಾಡೋಣ. ಹಾಗೆ ಮಾಡಬೇಕು ಅಂದರೆ ಮೊದಲು ಸೌಂದರ್ಯ ಹತ್ತಿರ ಇಬ್ಬರು ದೂರಾಗೋಕೆ ಕಾರಣ ಏನು ಅನ್ನೋದನ್ನ ತಿಳಿದುಕೊಳ್ಳಬೇಕು. ತುಂಬ ವರ್ಷದ ನಂತರ ಇಬ್ಬರು ಮುಖಾಮುಖಿಯಾದರೆ ಖಂಡಿತ ತಮ್ಮ ಮುನಿಸನ್ನು ಮರೆತು ಮಾತನಾಡುತ್ತಾರೆ ಎಂದು ಹೇಳಿದ ವೀಣಾ ಅವರಿಗೆ ದೂರಾಗಿರುವ ಗೆಳತಿಯನ್ನು ಒಂದು ಮಾಡುವುದರ ಜೊತೆಗೆ ಸಹನಾ ಮದುವೆ ಇಷ್ಟ ಇಲ್ಲ ಎನ್ನುತ್ತಿರುವುದಕ್ಕೆ ಸೌಂದರ್ಯಾಳ ಮುಖಾಂತರ ಕಾರಣ ತಿಳಿದುಕೊಳ್ಳುವ ಉದ್ದೇಶವಿತ್ತು. ಈ ಐಡಿಯಾ ವರ್ಕಾಗುತ್ತೆ ಅಂತೀರಾ ಆಂಟಿ? ನನಗೇನೋ ಹಾಗೆ ಅನ್ನಿಸಲ್ಲ. ಮೊದಲು ಪ್ರಯತ್ನ ಮಾಡೋಣ, ಆಮೇಲೆ ವರ್ಕ್ ಆಗುತ್ತೋ ಇಲ್ವೋ ಅಂತ ಗೊತ್ತಾಗುತ್ತೆ ಎಂದರು. ಆದರೆ ಸೌಂದರ್ಯ ಅಕ್ಕನನ್ನು ಭೇಟಿ ಮಾಡಲು ಬೆಂಗಳೂರಿನಲ್ಲಿ ಅವರು ಇರುವ ಅಡ್ರೆಸ್ ಗೊತ್ತಿಲ್ವಲ್ಲ? ಅವಳ ನಂಬರ್ ಇಲ್ವಾ? ಫೋನ್ ಮಾಡಿ ಸಹನಾ ನಿನ್ನನ್ನು ಮದುವೆಗೆ ಕರೆಯಲು ಮನೆಯ ಅಡ್ರೆಸ್ ಕೇಳ್ತಾ ಇದ್ದಾಳೆ ಅಂತ ಹೇಳಿದರೆ ಅವಳೇ ಕೊಡುತ್ತಾಳೆ ಅನ್ನಿಸುತ್ತೆ ಎಂದು ಹೇಳಿದಾಗ ಸ್ವಲ್ಪ ಯೋಚಿಸಿದ ರಕ್ಷಿತಾ, ಮುಂಚೆ ಅವರ ನಂಬರ್ ಸಹನಾ ಹತ್ತಿರ ಇತ್ತು, ಆದರೆ ಈಗ ಖಂಡಿತ ಇರೋದಿಲ್ಲ. ಅವರ ಮೇಲಿನ ಕೋಪಕ್ಕೆ ಡಿಲೀಟ್ ಮಾಡಿರುತ್ತಾಳೆ. ಅದು ಬಿಟ್ಟರೆ ನೀತು ಹತ್ತಿರ ಇತ್ತು. ಆದರೆ ಈಗಲೂ ಅವಳ ಫೋನ್ನಲ್ಲಿ ಅವಳ ನಂಬರ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಇರಿ, ಅವಳನ್ನೇ ಕೇಳಿಕೊಂಡು ಬರ್ತೀನಿ ಎಂದು ಹೇಳಿ ನೀತುವನ್ನು ಹುಡುಕಿ ಹೊರಟಳು ರಕ್ಷಿತಾ.